ನಿನ್ನಂದಕ್ಕೆ ನಾ ಅಭಿಮಾನಿ, ನನ್ನೆದೆಗೆ ನೀ ಯಜಮಾನಿ.
ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ಎಲ್ಲ ವೀಕ್ಷಕ ಮಿತ್ರರಿಗೂ ಸ್ವಾಗತ. kipi keerti ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ಹೆಣ್ಣು ಮಗಳು. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಟ್ರೆಂಡಿಂಗ್ ಕ್ರಿಯೇಟ್ ಮಾಡಿರುವಂತಹ ಹುಡುಗಿ. ಈಗ ಕಿಪಿ ಕೀರ್ತಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಯಾರೆಲೆ ನಿನ್ನ ಮೆಚ್ಚಿಸಿದವನು, ತಾಳಿ ಕಟ್ಟುವವನು ಅಂತ ಹೇಳಿ ಈಗ ಜನರು ಪ್ರಶ್ನೆ ಮಾಡ್ತಿದ್ದಾರೆ. ಹೌದು, ಇನ್ಸ್ಟಾಗ್ರಾಮಲ್ಲಿ ಹಾಯ್ ಜನರೇ ಬನ್ನಿ ಬನ್ನಿ ಜನರೇ ಅಂತ ಹೇಳಿ ರೀಲ್ಸ್ ಮಾಡುವಂಥ kipi keerti ಸೌಂದರ್ಯವನ್ನ ಮತ್ತೊಬ್ಬ ರೀಲ್ಸ್ ಸ್ಟಾರ್ ಇದೀಗ ಹಾಡಿ ಹೊಗಳಿದ್ದಾರೆ. kipi keerti ಜಗತ್ವಿಖ್ಯಾತ ಸುಂದರಿ. ಆಕೆಯ ಮೂಗು ಸಂಪಿಗೆ ಮೂಗು, ಕಣ್ಣುಗಳು ಕಮಲಗಳಂತೆ, ಹಲ್ಲು ದಾಳಿಂಬೆಯಂತೆ, ತುಟಿ ತೊಂಡೆ ಹಣ್ಣಿನಂತೆ, ಕೆನ್ನೆ ಸೇಬು ಎಂದೆಲ್ಲ ಹೊಗಳಿದ್ದಾರೆ. ಕರ್ನಾಟಕದಲ್ಲಿ ಇನ್ಸ್ಟಾಗ್ರಾಮಲ್ಲಿ ಭಾರಿ ಫೇಮಸ್ ಆಗಿರುವಂತಹ ಕೆಲವೇ ಕೆಲವು ವ್ಯಕ್ತಿಗಳ ಪೈಕಿಯಲ್ಲಿ ಹಾಯ್ ಜನರೇ ಬನ್ನಿ ಬನ್ನಿ ಜನರೇ ಅಂತ ಹೇಳಿ ರೀಲ್ಸ್ ಅನ್ನ ಮಾಡುವಂತಹ kipi keerti ಕೂಡ ಒಬ್ರು. ಇತ್ತೀಚೆಗೆ ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲಾಡಿಗಳು ವೇದಿಕೆಗೆ ಬಂದ ನಂತರ ಮತ್ತಷ್ಟು ಖ್ಯಾತಿ ಇವರಿಗೆ ಸಿಗುತ್ತೆ. ಇತ್ತೀಚೆಗೆ ಕಿಪಿ ಕೀರ್ತಿಗೆ ಪ್ರೇಮಿ ಕೂಡ ಇದ್ದಾನೆ ಅಂತ ಹೇಳಿ ಅವರೇ ರಿವೀಲ್ ಕೂಡ ಮಾಡಿದ್ರು. ಇದಾದ ಕೆಲವೇ ದಿನಗಳಲ್ಲಿ ಆಕೆಯ ಬಾಯ್ ಫ್ರೆಂಡ್ ಕೈಕೊಟ್ಟಿದ್ದು, ಲವ್ ಫೇಲ್ಯೂರ್ ಆಗಿದ್ದಕ್ಕೆ ಬೇಸರಗೊಂಡು ವಿಡಿಯೋ ಕೂಡ ಮಾಡಿದ್ಲು. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದಂತಹ ಬೆನ್ನಲ್ಲೇ ಮತ್ತೊಬ್ಬ ರೀಲ್ ಸ್ಟಾರ್ ಕುಡುಪಲಿ ನಾಗರಾಜ್ ಅನ್ನುವಂತಹ ವಕೀಲರು ಧೈರ್ಯ ತುಂಬಿ ರೀಲ್ಸ್ ಒಂದನ್ನ ಮಾಡಿದ್ರು.
ನೀ ಸ್ಮಾರ್ಟ್ ಅದಿ, ಚಂದ ಅದಿ ಏನವ, ನಿನಗೆ ಮಾಡ್ಕೊಂಡು ಹೋಗ್ದಾರ ಯಾರ ಅಯ್ಯವ್ವ? ನೀನು ಏನವ ಇಡೀ ಜಗತ್ನಾಗ ಏನಾರ ಬ್ಯೂಟಿ ಕ್ವೀನ್ ಅಂತಂದ್ರ ನೀನ kipi keerti.
Nagaraj Kudupali ಇವರು ಮಾಡಿದಂತಹ ವಿಡಿಯೋದಲ್ಲಿ kipi keerti, ನೀನು ಯಾಕೆ ತುಂಬಾನೇ ತಲೆ ಕೆಡಿಸ್ಕೊಳ್ತಾ ಇದೀಯಾ? ನಿನ್ನ ಜೀವನದಲ್ಲಿ ಯಾರು ಗಂಡನಾಗಿ ಬರ್ಬೇಕೋ ಅವರು ಬಂದೇ ಬರ್ತಾರೆ. ನೀನು ಸ್ಮಾರ್ಟ್ ಇದೀಯಾ, ಚಂದವಾಗಿದ್ಯಾ, ನಿನ್ನನ್ನ ಮದುವೆ ಮಾಡಿಕೊಂಡು ಹೋಗದವ್ರು ಯಾರಿದ್ದಾರೆ? ಇಡೀ ಜಗತ್ತಿನಲ್ಲಿ ಅತ್ಯಂತ ಬ್ಯೂಟಿ ಕ್ವೀನ್ ಅಂತ ಹೇಳಿದ್ರೆ ಅದು ನೀನೇ. ಇಡೀ ಜಗತ್ತಿನಲ್ಲಿ ಬೇಕಾದಂತಹ ಚೆಲುವೆಯನ್ನ ತಂದು ನಿಲ್ಸಿದ್ರು ಕೂಡ ನೀನೇ ಚಂದ ಕಾಣಿಸ್ತೀಯ. kipi keerti ಬಹಳ ಚಂದ ಇದ್ದಾಳೆ, ಬುದ್ಧಿವಂತ ಇದ್ದಾಳೆ, ಗುಣವಂತ ಇದ್ದಾಳೆ. ನಿನ್ನ ಮದುವೆ ಮಾಡಿಕೊಳ್ಳುವವರು ಪುಣ್ಯವಂತರು, ಅವರಿಗೆ ನಿನ್ನ ಮದುವೆ ಮಾಡಿಕೊಳ್ಳೋದೇ ಲಾಟ್ರಿ ಹೊಡೆದಂಗೆ. ನೀನು ಯಾರು ಏನ್ ಹೇಳಿದ್ರು ಅಂತ ದಚ್ಚು ಹಾಗೆ ಹುಚ್ಚ ಹೀಗೆ ಅಂತೆಲ್ಲ ನೊಂದ್ಕೊಳ್ಬೇಡ. ನಾನೇ ಮುಂದೆ ನಿಂತು ನಿನ್ನ ಮದುವೆ ಮಾಡ್ತೀನಿ, ನಿನಗೆ ವರನನ್ನು ಕೂಡ ನಾನೇ ಹುಡುಕ್ತೀನಿ. ನೀನು ಯೋಚನೆ ಮಾಡ್ಬೇಡ. ನಿನ್ನಂತಹ ಚಂದವಾದ ಹುಡುಗಿ ಈ ಜಗತ್ತಿನಲ್ಲಿ ಬೇರೆ ಯಾರೂ ಕೂಡ ಇಲ್ಲ. ನೀನು ತಲೆ ಕೆಡಿಸ್ಕೊಳ್ಳದೆ ನೆಮ್ಮದಿಯಿಂದ ಇರು, ಆರಾಮಾಗಿರು. ಅದ್ಯಾವನೋ ನಿನಗೆ ಮೋಸ ಮಾಡಿದಾನೆ, ಅವ್ನು ಮಾಡಿದ್ರೆ ಮಾಡ್ಕೊಳ್ತಾನೆ, ಅದೆಲ್ಲ ಮುಂದೆ ನೋಡ್ಕೊಳ್ಳೋಣ ಅಂತ ಹೇಳಿ ಧೈರ್ಯ ತುಂಬಿದ್ದಾರೆ. ಇದಾದ ಬಳಿಕ ಕೆಲ ನೆಟ್ಟಿಗರು ನಾಗರಾಜ್ ಕುಡುಪಲಿ ಅವರಿಗೆ ನೀವೇ ಯಾಕೆ kipi keerti love ಕೇಸನ್ನ ತಗೊಂಡು ಪರಿಹಾರವನ್ನ ಕೊಡಿಸಬಾರದು ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ. ಈ ಕಮೆಂಟ್ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟು ಮತ್ತೆ ವಿಡಿಯೋವೊಂದನ್ನ ಮಾಡಿ ಸಾಮಾಜಿಕ ಜಾಲತಾಣಕ್ಕೆ ಹಂಚಿಕೊಂಡಿದ್ದಾರೆ.
Kipi Keerti love case ನೀವೇ ತಗೊಳ್ಳಿ ಸರ್. ಏ ಕಿಪಿ ಕೀರ್ತಿ ಮದುವೆ ನಾನಾ ಮಾಡ್ತಾನೆ ಬಿಡ್ರಿ. ಕಿಪ್ಪಿ ಕೀರ್ತಿ ಒಳ್ಳೆ ಹುಡುಗಿ, ಆಕಿನ್ ಮಾಡ ರೀ. ಜಗತ್ನಾಗ ಈಗ ಆಕೆ ಕಿಪ್ಪಿ ಕೀರ್ತಿದ ಏನೈತಲ್ಲ, ಅವಳಂತ ಸುಂದರಿ ಬೇರೆ ಯಾರಲ್ಲ. ಎಲ್ಲರೂ ತಿಳ್ಕೊಂಡಾರ ಅವರು ಕುರೂಪಿ ಅದಾಳೆ ಅಂತ. ಆಕೆ ಏನು ಡಯಟ್ ಮಾಡೋದೇ ಬೇಡ, ಅಂತ ಒಂದು ದೇಹ ಸೌಂದರ್ಯ.
ಇದರಲ್ಲಿ ಏಯ್ ಕಿಪಿ ಕೀರ್ತಿ ಮದುವೆಯನ್ನ ನಾನೇ ಮಾಡ್ತೀನಿ, ಕಿಪಿ ಕೀರ್ತಿ ಒಳ್ಳೆಯ ಹುಡುಗಿ, ಆಕೆಗೆ ನಾನು ಮದುವೆ ಮಾಡೋದಿಲ್ಲ ಅಂತ ಹೇಳ್ತೀನ? ಜಗತ್ತಿನಲ್ಲಿ ಕಿಪಿ ಕೀರ್ತಿಯಂತಹ ಸುಂದರಿ ಬೇರೆ ಯಾರೂ ಕೂಡ ಇಲ್ಲ. ಎಲ್ಲರೂ ಕೂಡ ತಿಳ್ಕೊಂಡಿದ್ದಾರೆ ಅವಳು ಕುರೂಪಿ ಅಂತ. ಅವಳ ಮೂಗು ಸಂಪಿಗೆ, ಕಣ್ಣುಗಳು ಕಮಲ, ಕೆನ್ನೆಗಳು ಸೇಬು ಹಣ್ಣು, ತುಟಿ ತೊಂಡೆಯ ಹಣ್ಣು, ಹಲ್ಲುಗಳು ದಾಳಿಂಬೆ, ಜೊತೆಗೆ ಸುವರ್ಣಯುತ ಅಚ್ಚುಕಟ್ಟಾದ ಎತ್ತರ ಕೂಡ ಹೊಂದಿದ್ದಾಳೆ. ಆಕೆ ಡಯಟ್ ಮಾಡೋದು ಕೂಡ ಬೇಡ, ಅಂತಹ ದೇಹ ಸೌಂದರ್ಯವನ್ನ ಆಕೆ ಹೊಂದಿದ್ದಾಳೆ. ಹೀಗೆ ನಾನಾ ರೀತಿಯಲ್ಲಿ ಆಕೆಯನ್ನ ಹೊಗಳಿದ್ದಾರೆ social media star lawyer Nagaraj Kudupali. ಇನ್ನು ಕಿಪಿ ಕೀರ್ತಿಯ ಲವ್ ಸ್ಟೋರಿ ಬಗ್ಗೆ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.
ಮೂಟ ಮೂಟ ಅಂತ ಚಂದ ತಿತ್ತಿ ತೀಡಿ ಇವಳಿಗಂತ ಬ್ರಹ್ಮನು ಕೊಟ್ಟ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.